ಬಹಳ ವರ್ಷಗಳ ಹಿಂದೆ ಒಂದು ಊರಲ್ಲಿ ನರೇಶ ಅಂತ ಒಬ್ಬ ದರ್ಜಿ ಇದ್ದ. ಆತ ಬಹಳ ಒಳ್ಳೆಯ ದರ್ಜಿ, ತುಂಬ ಚೆನ್ನಾಗಿ ಹೊಲಿತಾ ಇದ್ದ. ಆತನ ಹೊಲಿಗೆ ಕೆಲಸ ನೋಡಿ ಬಹಳಷ್ಟು ಜನ ಅವನ ಕಡೆಯೇ ಬರ್ತಾಯಿದ್ರು. ಆದರೆ ಕೈಯಲ್ಲಿ ಹಣ ಸೇರ್ತಾ ಇದ್ದಂಗೆ ಆತನಲ್ಲಿ ಹಲವಾರು ದುರ್ವ್ಯಸನಗಳು ಸೇರಿಕೊಂಡವು. ಇತರ ವ್ಯಸನಗಳ ಜೊತೆ ಸೇರಿಕೊಂಡು ಗಳಿಸಿ ಇಟ್ಟಿದ್ದಂಥ ಹಣವನ್ನೆಲ್ಲ ನೀರು ಪಾಲು ಮಾಡಿದ್ದ. ಕಾಲಾನಂತರ ಅಂಗಡಿ ಅವನ ಮಗ ಹೂವಪ್ಪನ ಕೈಗೆ ಬಂತು. ಆದರೆ ತಂದೆ ಒಂದು ಪುಟ್ಟ ಮನೆ, ಅಂಗಡಿ ಹಾಗೂ ಒಂದು ಹೊಲಿಗೆ ಯಂತ್ರದ ಹೊರತಾಗಿ ಏನನ್ನೂ ಉಳಿಸೇ ಇರಲಿಲ್ಲ. ತಂದೆಯಿಂದ ಆದಂಥ ಹಾನಿ ನೋಡಿದ್ದ ಹೂವಪ್ಪ ತಾನು ತಂದೆಯಂತೆ ದುಂದುಗಾರನಾಗದೆ ಮಿತವ್ಯಯಿಯಾಗಿದ್ದ. ಕಷ್ಟಪಟ್ಟು ದುಡಿದು ಬರುತ್ತಿದ್ದ ಗಿರಾಕಿಗಳ ವಿಶ್ವಾಸ ಗಳಿಸಿದ. ವ್ಯವಸಾಯ ಅಭಿವೃದ್ಧಿಪಡಿಸಿ ಮತ್ತೆ ನಾಲ್ಕು ಹೊಲಿಗೆ ಯಂತ್ರವನ್ನು ಕೊಂಡುಕೊಂಡ. ಇದರಿಂದಾಗಿ ಮತ್ತೆ ನಾಲ್ಕಾರು ಜನರಿಗೆ ಜೀವನೋಪಾಯಕ್ಕೆ ಕೆಲಸ ಸಿಕ್ತು. ಹೂವಪ್ಪನ ಅಂಗಡಿ ತುಂಬ ಚೆನ್ನಾಗಿ ನಡೀತಾ ಇತ್ತು. ಈಗ ಬಹಳ ಜನ ಅವನ ಅಂಗಡಿಗೆ ಬರ್ತಾಯಿದ್ರು. ಹೂವಪ್ಪ ಸಹ ಬಂದವರ ಆಸೆ ಆಕಾಂಕ್ಷೆಯ ಅರಿತು ತಕ್ಕಂತೆ ಬಟ್ಟೆಗಳನ್ನು ಹೊಲಿದು ಕೊಡ್ತಾ ಇದ್ದ. ಶ್ರದ್ಧೆಯಿಂದಾಗಿ ಕೆಲಸ ಮಾಡ್ತಾ ಇದ್ದ ಹಾಗೂ ಉಳಿದ ಸಮಯಕ್ಕೆ ಬಟ್ಟೆ ಹೊಲಿದು ಕೊಡ್ತಾ ಇದ್ದಿದ್ದರಿಂದ ಹೆಚ್ಚೆಚ್ಚು ಜನ ಬರತೊಡಗಿದರು. ಇದರಿಂದಾಗಿ ಅದೇ ಓಣಿಯಲ್ಲಿ ಇದ್ದಂತಹ ಇತರ ದರ್ಜಿಗಳಿಗೆ ಕೆಲಸ ಇಲ್ಲದೆ ಕೊಡುವಂತಾಯಿತು. ಅವರ್ಯಾರೂ ಸರಿಯಾಗಿ ಕೆಲಸ ಮಾಡ್ತಾ ಇರಲಿಲ್ಲ. ಹೊಲಿಗೆ ಕೆಲಸವೂ ಅಷ್ಟಕ್ಕಷ್ಟೇ. ಎರಡು ಮೂರು ಸಲ ಅಂಗಡಿಗೆ ಎಡತ ಹಾಕಿದ ಮೇಲೆ ನಂತರ ಹೊಲಿದು ಕೊಡ್ತಾಯಿದ್ರು. ಹೀಗಾಗಿ ಬೇಸರ ಪಟ್ಟಿದ್ದ ಜನ ಹೂವಪ್ಪನ ಕಡೆಗೆ ಬರತೊಡಗ್ತಾರೆ. ಹೂವಪ್ಪನಿಂದಾಗಿ ಬರ್ತಿದ್ದಂತಹ ಕೆಲಸ ಕಳೆದುಕೊಂಡು ಮಂಕಾದಂಥ ದರ್ಜಿಗಳೆಲ್ಲ ಸೇರಿಕೊಂಡು ಹೂವಪ್ಪನ ಹೇಗೆ ಮಟ್ಟ ಹಾಕೋದು ಅಂತ ಯೋಚನೆ ಮಾಡ್ತಾರೆ. ಆಗ ಒಬ್ಬ ದರ್ಜಿ, ಪಕ್ಕದ ಊರಿನಲ್ಲಿ ಒಬ್ಬ ಮಾಂತ್ರಿಕ ಇದ್ದಾನೆ, ಏಕೆ ನಾವು ಅವನ ಸಹಾಯ ಪಡೆಯಬಾರದು? ಹೂವಪ್ಪನ ಮೇಲಾಗಲಿ ಅವನ ಅಂಗಡಿಯ ಮೇಲಾಗಲಿ ಪ್ರಯೋಗ ಮಾಡಿದರೆ ನೆಲಮಟ್ಟಕ್ಕೆ ಇಳಿದು ಬಿಡ್ತಾನೆ ಅಂತ ಅಂತಾನೆ. ಇದು ಉಳಿದವರಿಗೆ ಸರಿ ಅನಿಸುತ್ತೆ. ಎಲ್ಲರೂ ಹ್ಞೂ ಎಂದು ಒಪ್ಪಿಕೋತಾರೆ. ಬಳಿಕ ಎಲ್ಲರೂ ಮಾಂತ್ರಿಕನ ಬಳಿ ಹೋದಾಗ ಆತ ಮನೆಯಲ್ಲಿ ಇರೋದಿಲ್ಲ, ಬಾಗಿಲಾಕಿತ್ತು. ಯಾವುದೋ ಕೆಲಸದ ನಿಮಿತ್ತ ಪಕ್ಕದ ಊರಿಗೆ ಹೋಗಿದ್ದಾನೆ ಅಂತ ಗೊತ್ತಾಯಿತು. ಏನೂ ಮಾಡಲಾಗದೇ ಹಿಂತಿರುಗಿ ದರ್ಜಿಗಳೆಲ್ಲ ಬರ್ತಾರೆ. ಮರುದಿವಸ ಬೆಳಗ್ಗೆ ಆ ಮಾಂತ್ರಿಕನ ಸಲಹೆ ಕೊಟ್ಟವನ ಅಂಗಡಿಗೆ ಮಾಂತ್ರಿಕನಂತಹ ಒಬ್ಬ ವ್ಯಕ್ತಿ ಬಂದುಬಿಟ್ಟು ಹೂಂಕಾರ ಹಾಕ್ತಾನೆ. ಯಾರು ಯಾರಲ್ಲಿ ನೆನ್ನೆ ನನ್ನ ಗುರುಗಳನ್ನು ಯಾರೋ ಕೆಲವರು ನೆನೆಸ್ಕೊಂಡ್ರಂತೆ, ಅವರು ನನ್ನನ್ನು ಇಲ್ಲಿ ಕಳಿಸಿದ್ದಾರೆ. ಆ ಸಮಯದಲ್ಲಿ ನಾನು ಭೂತದ ಉಚ್ಚಾಟನೆ ಮಾಡ್ತಾ ಇದ್ದಿದ್ದರಿಂದ ಬರೋಕ್ಕಾಗಲಿಲ್ಲ. ಹೇಳಿ, ಏನು ವಿಶೇಷ, ಏನು ಕೆಲಸ ಅಂತ ಕೇಳ್ತಾನೆ. ಮಾಂತ್ರಿಕನನ್ನು ನೋಡಿದ ಕೂಡಲೇ ದರ್ಜಿಗೆ ಅವನಲ್ಲಿ ವಿಶ್ವಾಸ ಉಂಟಾಗುತ್ತೆ. ಆತ ತನ್ನ ಕೆಲಸ ಎಲ್ಲ ಹೇಳ್ತಾನೆ. ಅಷ್ಟೇ ತಾನೇ, ಮೊದಲು ಭೂತವನ್ನು ಆವಾಹನೆ ಮಾಡಿ ನೋಡಬೇಕು ಅಂತ ತಡೆಯಿರಿ ಅಂತ ಹೇಳಿ ಏನೇನೋ ಕೈ ಆಡಿಸ್ತಾ ಎಂಥದೋ ಒಂದು ಮಂತ್ರ ಪಠಿಸ್ತಾನೆ.
ಸ್ವಲ್ಪ ಸಮಯದಲ್ಲಿ ಅವನ ಕೈಯಲ್ಲಿ ಒಂದು ನಿಂಬೆಹಣ್ಣು ಕಾಣುತ್ತೆ. ಅದನ್ನು ಮಂತ್ರಿಸ್ಬಿಟ್ಟು ಇದನ್ನು ಸ್ವಲ್ಪ ಕತ್ತರಿಸಿ ಕೆಂಪು ಬಣ್ಣ ಹಾಕಿ ಅಂತ ಹೇಳಿ ಕೊಡ್ತಾ, ಇದರಲ್ಲಿ ಒಂದು ಬಂಗಾರದ ನಾಣ್ಯವನ್ನು ಇಟ್ಟು ಆ ಹೂವಪ್ಪನ ಅಂಗಡಿಯಲ್ಲಿ ಹಾಕಿಬಿಡು, ಅವನು ಮಠ ಮಲಗ್ತಾನೆ, ಕೆಲಸವಾದ ನಂತರ ಈ ನಾಣ್ಯ ನಿನ್ನ ಹತ್ತಿರ ತಿರುಗಿ ಬರ್ತದೆ ಅಂತ ಹೇಳ್ತಾನೆ. ಮತ್ತು ತಾನು ಬಂದಂಥ ಕೆಲಸ ಮಾಡಿದ್ದಕ್ಕೆ ಹಣವನ್ನು ಪಡೆದು ಮಾಂತ್ರಿಕ ಅಲ್ಲಿಂದ ಹೊರಟು ಹೋಗ್ತಾನೆ. ಈ ದರ್ಜಿಗಳ ಹತ್ತಿರ ಹಣ ಇರೋದಿಲ್ಲ. ಅದೇ ಥರ ಎಲ್ಲರ ಹತ್ರನೂ ಬಂಗಾರದ ನಾಣ್ಯ ಇಲ್ಲದೇ ಇರೋ ಕಾರಣ ತಮ್ಮ ಹಲವಾರು ಸಾಮಾನುಗಳನ್ನು ಮಾರಿ ಒಂದು ನಾಣ್ಯವನ್ನು ಸಂಪಾದಿಸಿಬಿಟ್ಟು ನಿಂಬೆ ಹಣ್ಣನ್ನು ಸೇರಿಸಿ ಮಾಂತ್ರಿಕ ಹೇಳ್ದಂಗೆ ಹೂವಪ್ಪನ ಅಂಗಡಿ ಒಳಗಡೆ ಒಂದು ಮೂಲೆಗೆ ಸೇರಿಸಿಬಿಡ್ತಾರೆ. ಮತ್ತು ಎಲ್ಲರೂ ಸಂತೋಷದಿಂದ ತಮ್ಮ ತಮ್ಮ ಮನೆಗಳಿಗೆ ಹೊರಟು ಹೋಗ್ತಾರೆ. ದಿನಗಳು ಕಳೀತಾ ಇದ್ದರೂ ಸಹ ಹೂವಪ್ಪನಿಗೆ ನಷ್ಟ ಆಗೋ ಬದಲು ಇನ್ನೂ ಅಂಗಡಿಯನ್ನು ದೊಡ್ಡದಾಗಿ ಮಾಡಿಕೊಳ್ತಾನೆ. ಇನ್ನೂ ಹಲವಾರು ಯಂತ್ರಗಳನ್ನು ಕೊಂಡುಕೊಂಡು ಮತ್ತಷ್ಟು ಜನರನ್ನು ಕೆಲಸಕ್ಕೆ ಸೇರಿಸ್ಕೊತಾನೆ. ಅಂಗಡಿಯನ್ನು ವಿವಿಧ ಬಗೆ ಬಗೆಯಾಗಿ ಅಲಂಕಾರ ಮಾಡಿ ಚೆನ್ನಾಗಿ ಕಾಣುವಂತೆ ಮಾಡ್ತಾನೆ. ಇದನ್ನೆಲ್ಲ ನೋಡಿಬಿಟ್ಟು ದರ್ಜಿಗಳ ಬುದ್ಧಿಗೆ ಮಂಕು ಕವಿಯುತ್ತೆ. ತಡೆಯಲಾರ್ದೇ ಒಂದು ದಿವಸ ಎಲ್ಲರೂ ಸೇರಿಕೊಂಡು ಮಾಂತ್ರಿಕನ ಮನೆಗೆ ಹೋಗಿ ನಿಮ್ಮ ಶಿಷ್ಯ ಎಲ್ಲಿದ್ದಾನೆ ಅಂತ ಕೇಳ್ತಾರೆ. ಮಾಂತ್ರಿಕ ಆಶ್ಚರ್ಯದಿಂದ, ಯಾರು ನೀವು, ಏನು, ಯಾವ ಶಿಷ್ಯ, ನನ್ನ ಈ ವೃತ್ತಿಯಲ್ಲಿ ನನಗೇ ಸಂಪಾದನೆ ಕಡಿಮೆ ಇರುವಾಗ ಶಿಷ್ಯನನ್ನು ಬೇರೆ ಎಲ್ಲಿ ಇಟ್ಟುಕೊಳ್ಳಿ, ಕೇಡು ಅಂತ ಅಂತಾನೆ. ಈ ಮಾತು ಕೇಳಿ ದರ್ಜಿಗಳ ತಲೆ ತಿರುಗ್ತದೆ. ಒಂದು ದಿನ ಹೂವಪ್ಪ ತನ್ನ ಹೊಸ ಅಂಗಡಿಯನ್ನು ನೋಡೋಕ್ಕೆ ಎಲ್ಲ ದರ್ಜಿಗಳನ್ನು ಕರೀತಾನೆ. ಹೂವಪ್ಪನ ಬೆಳವಣಿಗೆಗೆ ಕಾರಣ ತಿಳ್ಕೊಳ್ಳೋಕ್ಕೆ ದರ್ಜಿಗಳೆಲ್ಲ ಅವನ ಅಂಗಡಿಗೆ ಹೋಗ್ತಾರೆ. ಹೂವಪ್ಪ ಎಲ್ಲರನ್ನ ಚೆನ್ನಾಗಿ ಉಪಚಾರ ಮಾಡ್ತಾನೆ. ದರ್ಜಿಗಳಿಗೆ ಕುತೂಹಲ ತಡೆಯೋಕ್ಕಾಗ್ತಾ ಇಲ್ಲ. ಕಡೆಗೆ ಎಲ್ಲರೂ ಒಕ್ಕೊರ್ಲಿಂದ ಒಟ್ಟಿಗೆ ಹೂವಪ್ಪನ, ನಿನಗೆ ಇಷ್ಟೊಂದು ಹಣ ಹೇಗೆ ಬಂತು, ಏನು ಎಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಹೂವಪ್ಪ ನಗನಗತಾ, ಯಾವುದೋ ಅದೃಷ್ಟ ದೇವತೆಯ ಕೃಪೆಯಿಂದ ಯಾವುದೋ ರೂಪದಲ್ಲಿ ಬಂದು ಹನ್ನೊಂದು ನಿಂಬೆ ಹಣ್ಣುಗಳನ್ನು ಇಟ್ಟು ಹೋದ್ಲು. ನೋಡಿದಾಗ ಒಂದೊಂದರಲ್ಲೂ ಒಂದೊಂದು ಬಂಗಾರದ ನಾಣ್ಯ ಇತ್ತು. ಆ ಚಿನ್ನದಿಂದ ಹೊಸ ಯಂತ್ರಗಳನ್ನು ಕೊಂಡು ಈ ಅಂಗಡಿಯನ್ನು ಬೆಳವಣಿಗೆ ಮಾಡಿದೆ ಅಂತ ಹೇಳ್ತಾನೆ. ಆಗ ದರ್ಜಿಗಳೆಲ್ಲ ಅಳ್ತಾ ಅಳ್ತಾ, ಎಲ್ಲ ಚಿನ್ನದ ನಾಣ್ಯಗಳು ನಮ್ಮವೇ, ನಿನ್ನನ್ನು ಹಾಳು ಮಾಡಬೇಕು ಅನ್ನೋ ದೂರಾಲೋಚನೆಯಿಂದ ಮಾಂತ್ರಿಕ ಶಿಷ್ಯ ಹೇಳ್ದಂತೆ ಇವೆಲ್ಲ ಮಾಡಿದ್ದೀವಿ ಅಂತ ಹೇಳ್ತಾನೆ. ಅದಕ್ಕೆ ಹೂವಪ್ಪ ನಗನಗತ, ಅದೇನೋ ನನಗೆ ಗೊತ್ತಿಲ್ಲಪ್ಪ, ನೀವು ನನಗೆ ಕೆಟ್ಟದ್ದು ಬಯಸಿದ್ರಿ, ಆದರೆ ದೇವರು ನನಗೆ ಒಳ್ಳೆಯದು ಮಾಡ್ದ ಕಾಯ್ದ ಅಷ್ಟೇ ಅಂತ ಹೇಳ್ತಾನೆ.
ಅವರ ಆ ಅಳುವಿನ ಮುಖಭಾವ ಕಂಡುಬಿಟ್ಟು ಹೂವಪ್ಪ, ನೋಡಿ, ಆಗಿದ್ದಾಗೋಯ್ತು, ನಿಜ ಏನು ಅಂತ ಗೊತ್ತಿಲ್ಲ, ನನ್ನ ಹತ್ತಿರ ತುಂಬ ಕೆಲಸ ಇದೆ, ನೀವೆಲ್ಲ ಬಂದರೆ ನಿಮಗೂ ಸಹ ಕೆಲಸ ಕೊಡ್ತೇನೆ, ನಿಮ್ಮ ಕೆಲಸಕ್ಕೆ ತಕ್ಕಂತೆ ಹಣವನ್ನು ಸಹ ಕೊಡ್ತೇನೆ ಅಂತ ಅಂತಾನೆ. ಬೇರೆ ದಾರಿ ಕಾಣದೆ ಎಲ್ಲ ದರ್ಜಿಗಳು ಒಪ್ಕೋತಾರೆ. ಕಡೆಯವರೆಗೂ ಹೂವಪ್ಪ ತಾನೇ ಮಾಂತ್ರಿಕನ ಶಿಷ್ಯನಾಗಿ ಬಂದ ವಿಷಯ ಯಾರಿಗೂ ಹೇಳಲ್ಲ. ಅದೃಷ್ಟವಶಾತ್ ಅವರೆಲ್ಲ ಮಾತನಾಡುವಾಗ ಹೂವಪ್ಪ ಕೇಳಿಸ್ಕೊಂಡಿದ್ದ. ಅವರೆಲ್ಲ ಮುಂದುವರಿಯುವ ಮುನ್ನನೇ ಉಪಾಯವಾಗಿ ಎಲ್ಲರಿಗೂ ಚಳ್ಳೆ ಹಣ್ಣು ತಿನ್ನಿಸಿದ್ದ. ಸ್ನೇಹಿತರೆ, ಎಷ್ಟೊಂದು ನಿಜ ಅಲ್ವಾ? ನಾವು ಇನ್ನೊಬ್ಬರ ಏಳಿಗೆ ಸಹಿಸೋದಿಲ್ಲ. ಹೇಗಾದರೂ ಸರಿ ಅವರಿಗೆ ಮಣ್ಣು ತಿನ್ನಿಸಬೇಕು ಅಂತ ಅಂತೀವಿ. ತಾನು ನಾಶ ಆದರೂ ಸರಿಯೇ, ಅವರು ಮಣ್ಣಾಗಬೇಕು. ಎಲ್ಲದಕ್ಕೂ ಮಿಗಿಲಾಗಿ ಮೇಲೊಬ್ಬ ದೇವರಿದ್ದಾನೆ ಅನ್ನೋದನ್ನು ಮರೆತು ಬಿಡ್ತೇವೆ. ಒಬ್ಬರ ಮೇಲೆ ಧೂಳು ಎರಚುವ ಮೊದಲು ಧೂಳು ನಮ್ಮ ಕೈಗೆ ತಗುಲುತ್ತೆ ಅನ್ನೋದನ್ನು ನಮಗೆ ಜ್ಞಾಪಕಕ್ಕೆ ಬರಲ್ಲ. ನಿಜ ಅಲ್ವಾ? ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಹೊಸ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.